ನಮಸ್ಕಾರ ರೀ ಎಲ್ಲರಿಗೂ, ಹೆಂಗದಿರಿ? ಆರಾಮದಿರಿ ಅಂತ ಭಾವಿಸ್ತಾ ನಾನು ಆರಾಮದೇನಿ ರೀ. ಇವತ್ತು ನಾನು ಬದ್ನಿಕಾಯಿ ಚಟ್ನಿ ಮಾಡೋದು ತೋರಿಸ್ತಾ ಇದ್ದೀನಿ. ಉತ್ತರ ಕರ್ನಾಟಕದ ಸ್ಪೆಷಲ್ ನೋಡಿರಿ, ನಮ್ಮ ಸೈಡದ ಬದ್ನಿಕಾಯಿ ಚಟ್ನಿ ಭಾಳ ಅಂದ್ರೆ ಭಾಳ ಚಲೋ ಇರ್ತೈತೆ ರೀ. ಒಂದ್ಸರಿ ಟ್ರೈ ಮಾಡಿರಿ. ಖಾರ ಖಾರ ಉಪ್ಪು ಹುಳಿ ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತೆ ರೀ. ಇದು ರೊಟ್ಟಿಗೆ ಅನ್ನಕ್ಕಂತೂ ಹೇಳಿ ಮಾಡಿಸಿರುವಂಥ ಚಟ್ನಿನ ಅಂತ ಹೇಳ್ಬೋದು ರೀ. ಹೌದು ರೀ, ಇದನ್ನು ನೋಡಿರಿ, ನಾನು ಇವತ್ತು ರೊಟ್ಟಿಗೆ ಹಚ್ಕೊಂಡು ತಿಂದಿದ್ದೆ, ಭಾಳ ಅಂದ್ರೆ ಭಾಳ ರುಚಿಯಾಗೈತೆ. ಅದಕ್ಕೆ ಈ ವಿಡಿಯೋ ಶೇರ್ ಮಾಡತ್ತೀನಿ. ಹೆಂಗೆ ಮಾಡೋದಂತ ಅನ್ನೋಕ್ಕಿಂತ ಮುಂಚೆ ನನ್ನ ಚಾನಲ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬನ್ನಿರಿ, ಹಂಗಂದ್ರೆ ಸಬ್ಸ್ಕ್ರೈಬ್ ಆತಲ್ರಿ. ಬದ್ನೆಕಾಯಿ ಚಟ್ನಿ ಮಾಡೋದು ಹೆಂಗಂತ ನೋಡೋಣ. ನಾನಿಲ್ಲಿ ಮೂರು ಬದ್ನೆಕಾಯಿ ತೊಗೊಂಡೀನಿ ನೋಡಿರಿ. ತಾಜಾ ಬದ್ನೆಕಾಯಿ ರೀ. ತಾಜಾ ಬದ್ನೆಕಾಯಿ ಇದ್ದರೆ ಇದು ಟೇಸ್ಟ್ ಭಾಳ ಚಲೋ ಇರ್ತೈತೆ ರೀ. ಅದಕ್ಕೋಸ್ಕರ ಮೂರು ಬದ್ನೆಕಾಯಿ ತೊಗೊಂಡೇನಿ ರೀ. ನೋಡಿರಿ, ಇಲ್ಲಿ ನಡುವೆ ನೋಡಿ ಈ ಥರ ಇದನ್ನು ಕಟ್ ಮಾಡ್ಕೋಬೇಕಾಗತ್ತೆ ರೀ. ಮೂರು ಬದ್ನೆಕಾಯಿನ ನಾನು ಹಿಂಗೆ ಕಟ್ ಮಾಡ್ಕೊಳತ್ತೇನೆ ರೀ. ಇದನ್ನು ಬಿಸಿ ಅನ್ನಕ್ಕೆ ಅಂತೂ ಭಾಳ ಅಂದ್ರೆ ಭಾಳ ಚಲೋ ಇರ್ತೈತೆ ರೀ. ಜೋಳದ ರೊಟ್ಟಿಗೆ ಚಪಾತಿಗೆ ಅಂತೂ ಭಾಳ ಚಲೋ ಇರ್ತೈತೆ ರೀ. ಅವನ್ನ ಆ ಥರ ಕಟ್ ಮಾಡ್ಕೊಂಡು ಇದನ್ನು ನಾನು ಒಲೆ ಮೇಲೆ ಇದನ್ನು ಸುಟ್ಕೊತಾ ಇದ್ದೀನಿ ರೀ. ಮೂರು ಬದ್ನೆಕಾಯಿ ನೋಡಿರಿ, ಸುಟ್ಟು ಬದ್ನೆಕಾಯಿ ಈ ಥರ ಇದನ್ನು ಇಟ್ಟೇನಿ ರೀ ಇಲ್ಲಿ ಒಂದು ಪ್ಲೇಟ್ನಾಗ. ಇದನ್ನು ಈಗ ಬಿಸಿ ಬಿಸಿ ಇರುವಾಗ ಇದು ಮ್ಯಾಲಿನ ಸಿಪ್ಪಿನ ನಾವು ಒಂದೊಂದು ಬದ್ನೆಕಾಯಿ ತೊಗೊಂಡು ನೋಡಿರಿ ಈ ಥರ ಸಿಪ್ಪಿನ ತೆಗಿತಾ ಇದ್ದೀನಿ ರೀ. ಈ ಸಿಪ್ಪಿ ಬಿಸಿ ಬಿಸಿ ಇರುವಾಗ ತನ್ನಿಂದ ತಾನ ಬಿಚ್ಕೊಂಡು ಈ ಥರ ಬರ್ತಾ ಇರುತ್ತೆ ರೀ. ಆ ಥರನ ನಾನು ಇವಾಗ ಮೂರು ಬದ್ನೆಕಾಯಿ ಇವಾಗ ಇದನ್ನು ತೆಗೆದು ತೆಗೆದು ಈ ಥರ ಇಟ್ಕೊತೀನಿ. ಈ ಥರ ಸುಟ್ಟಿರೋ ಬದ್ನೆಕಾಯಿ ಅಂದ್ರಿ ಬದ್ನೆಕಾಯಿ ಚಟ್ನಿ ಮಾಡಿದ್ರಂತೂ ಭಾಳ ರುಚಿ ಇರ್ತೈತೆ ರೀ. ಇದನ್ನು ಒಂದ್ಸರಿ ಮಾಡಿ ನೋಡಿರಿ, ನಿಮ್ಗೆ ಗೊತ್ತಾಗತ್ತೆ ಹೆಂಗಿರುತ್ತೆ ಅಂಥೇಳಿ. ಭಾಳ ಇದು ಅದ ಅಡ್ಗೆ ಮಾಡಿ ಮಾಡಿ ಬೇಜಾರಾದಾಗ ಒಂದ್ಸರಿ ಇದನ್ನು ಟ್ರೈ ಮಾಡಿರಿ, ಭಾಳ ರುಚಿ ಇರ್ತೈತಿ. ಮತ್ತು ಮತ್ತು ಮಾಡಿ ಕೊಡ್ರಿ ಅಂತಾರೆ ರೀ ಮನ್ಯಾಗ, ಆ ಥರ ಇರ್ತೈತೆ ರೀ. ನೋಡಿರಿ, ಇಲ್ಲಿಗೆ ಇದನ್ನು ಮ್ಯಾಲಿನ ಸಿಪ್ಪಿನ ಮೂರು ಬದ್ನೆಕಾಯಿ ನಾನು ತೆಗೆದ ಒಂದು ಸೈಡ್ನ ಇಟ್ಕೊಂಡಿದ್ದೀನಿ ರೀ ಒಂದು ಪ್ಲೇಟ್ನ್ಯಾಗ. ಈ ಥರ ಇಟ್ಕೊಂಡು ಇದನ್ನು ಚಾಕು ಸಹಾಯದಿಂದ ನಾನು ಇದನ್ನು ಸಣ್ಣ ಸಣ್ಣ ಪೀಸ್ಗಳಾಗಿ ಈ ಥರ ಮಾಡ್ತೀನಿ ರೀ. ನೋಡಿರಿ ಎಷ್ಟು ಚಂದ ಬೆಂದು ಬಂದಾವಲ್ಲ, ಇದೇ ಥರ ಆಗಿರ್ಬೇಕು ರೀ. ಬದ್ನೆಕಾಯಿ ಸುಟ್ಟಾಗ ಈ ಥರ ಆದ್ರನ ಚಟ್ನಿ ಚಲೋ ಆಗಿರ್ತೈತೆ ರೀ. ಈಗ ನಾನು ಒಂದು ಗ್ಯಾಸ್ ಸ್ಟೋವ್ ಮೇಲೆ ಈಗ ಒಂದು ಪಾತ್ರೆ ಇಟ್ಟಿದ್ದೀನಿ ರೀ, ಅಂದ್ರೆ ಪ್ಯಾನ್ ಇಟ್ಟಿದ್ದೀನಿ. ಅದು ಬಿಸಿ ಆಗ್ಬೇಕು ರೀ. ಬಿಸಿ ಆದಮೇಲೆ ಇದಕ್ಕೆ ಒಂಚೂರು ನಾನು ಇಲ್ಲಿ ಕಡ್ಲೆಬ್ಯಾಳೆ ಮತ್ತು ಒಂದು ಸ್ಪೂನು ಕಡ್ಲೆಬೇಳೆ ಹಾಕಿದ್ದೀನಿ ರೀ. ಹಾಕಿ ಇದನ್ನು ಚಂದಾಗ ಹುರ್ಕೋಬೇಕು ರೀ. ಹುರ್ಕೊಂಡು ಆದಮೇಲೆ ನಾನಿಲ್ಲೇ ಮೂರು ಸಾಂಬಾರು ಉಳ್ಳಾಗಡ್ಡಿ ತೊಗೊಂಡಿದ್ದೀನಿ ರೀ. ಅದನ್ನು ಮೂರು ಉಳ್ಳಾಗಡ್ಡಿ ಹಾಕೀನಿ ರೀ. ಮತ್ತು ಇಲ್ಲೇ ಖಾರ ನಿಮ್ಗೆ ಎಷ್ಟು ಬೇಕು ನೋಡಿಕೊಂಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೇಕು ರೀ. ನಾನು ಎರಡು ಮೆಣ್ಸಿನ್ಕಾಯಿ ಹಾಕ್ಕೊಂಡು ಇದನ್ನು ಚಂದಾಗ ಫ್ರೈ ಮಾಡ್ಕೊಳತ್ತೇನೆ ರೀ. ಇದು ಕೆಂಪು ಬಣ್ಣ ಬರೋವರೆಗೂ ಇದನ್ನು ನಾನು ಫ್ರೈ ಮಾಡ್ಕೊತೀನಿ ರೀ. ಈಗ ಫ್ರೈ ಅದೇ ಥರ ಬಿಟ್ಬಿಟ್ಟು ಸ್ವಲ್ಪ ಹೊತ್ತು ಆದಮೇಲೆ ರೀ ನಾನಿಲ್ಲೇ ಒಂದು ದೊಡ್ಡ ಪ್ರಮಾಣದ ಟೊಮ್ಯಾಟೊ ತೊಗೊಂಡು ಕಟ್ ಮಾಡಿ ಮತ್ತು ಟೊಮ್ಯಾಟೊನು ಇದಕ್ಕೆ ಈಗ ಹಾಕಿದ್ದೇನೆ ರೀ. ಹಾಕಿ ಇಲ್ಲಿ ಎರಡು ಬೆಳ್ಳುಳ್ಳಿನೂ ಹಾಕಿದ್ದೇನೆ ರೀ. ಹಾಕಿ ಇದನ್ನು ಚೆಂದಾಗಿ ಇದನ್ನು ಫ್ರೈ ಮಾಡ್ಕೋಬೇಕ್ರಿ. ಅಂದ್ರೆ ಇದು ಹಸಿ ವಾಸನೆ ಹೋಗೋ ಹಂಗೆ ಚೆಂದಾಗೆ ಫ್ರೈ ಮಾಡ್ಕೋಬೇಕ್ರಿ. ಇಲ್ಲಾಂದ್ರೆ ಚಟ್ನಿ ಚಲೋ ಆಗಂಗಿಲ್ಲ ರೀ. ಹಸಿ ವಾಸನೆ ಹೋಗೋದ್ರಂಗೆ ಚೆಂದಾಗೆ ಫ್ರೈ ಮಾಡ್ಕೊಂಡಾದ್ಮೇಲೆ ಇಲ್ಲೇ ಎರಡು ಸ್ಪೂನಷ್ಟು ನಾನು ಜೀರಿಗೆನೂ ಹಾಕಿದ್ದೇನೆ ರೀ. ಜೀರಿಗೆ ಹಾಕಿ ಮತ್ತು ಇದನ್ನು ಚೆಂದಾಗೆ ಫ್ರೈ ಮಾಡ್ಕೊಳತ್ತೇನೆ ರೀ. ನೋಡಿರಿ, ಸ್ವಲ್ಪ ಹೊತ್ತು ಹಿಂಗೆ ಇದನ್ನು ಬಿಟ್ಬಿಡ್ರಿ. ಒಂದು ಸಣ್ಣಗೆ ಗ್ಯಾಸ್ ಸ್ಟವ್ ಇಟ್ಬಿಟ್ಟು ಸಣ್ಣಗೆ ಇಟ್ಟು ಈ ಥರ ಬಿಟ್ಟು ಇವಾಗ ಇದು ಆಗಿದೆ ರೀ. ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ದೀನಿ. ಹಾಕಿದ್ನೆಲ್ಲನೂ ಏನು ಹುರ್ಕೊಂಡಿದ್ವಲ್ಲ ರೀ, ಅದನ್ನು ಈಗ ಮಿಕ್ಸರ್ ಜಾರಿಗೆ ನಾನು ಹಾಕತ್ತೇನೆ ನೋಡಿರಿ ಇಲ್ಲಿ. ಅಂದ್ರೆ ಇದು ಸ್ವಲ್ಪ ತಣ್ಣಗೆ ಆಗ್ಬೇಕ್ರಿ, ಬಿಸಿ ಇದ್ದಾಗ ಹಾಕಕ್ಕೆ ಹೋಗಬೇಡ್ರಿ. ಈ ಥರ ಇದನ್ನು ತಣ್ಣಗಾದ್ಮೇಲೆ ನಾನು ಮಿಕ್ಸಿ ಜಾರಿಗೆ ಹಾಕತ್ತೇನೆ ರೀ. ಇದಕ್ಕೆ ಸ್ವಲ್ಪ ಅಂದ್ರೆ ಸ್ವಲ್ಪ ಹುಣಸೆ ಹಣ್ಣು ಹಾಕ್ರಿ. ಹುಣಸೆ ಹಣ್ಣು ಹಾಕಿ ಆವಾಗಲೇ ನಾವು ಬದ್ನೆಕಾಯಿ ಸುಟ್ಟು ಬದ್ನೆಕಾಯಿ ಇಟ್ಕೊಂಡಿದ್ವಲ್ಲ ರೀ, ಅದನ್ನು ಇದಕ್ಕೆ ಹಾಕತ್ತೇನೆ ರೀ. ಹಾಕಿ ಇಲ್ಲೇ ಎಷ್ಟು ರುಚಿಗೆ ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕ್ರಿ. ನಾನಿಲ್ಲಿ ಒಂದೂವರೆ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೇನೆ ರೀ. ಹಾಕಿ ಇದನ್ನು ಮಿಕ್ಸರ್ ಮಾಡ್ಕೊಂಬರ್ತೀನಿ ರೀ. ಈಗ ನೋಡಿರಿ, ಈಗ ಮಿಕ್ಸರ್ ಮಾಡ್ಕೊಂಬಂದೇನೆ ರೀ. ಹಿಂಗಾಗಿರ್ಬೇಕು ರೀ ಇದು. ಭಾಳ ಸಣ್ಣ ಆಗಬಾರ್ದು ರೀ, ಭಾಳ ಉಟ್ಟೂ ಆಗಬಾರ್ದು ರೀ. ಆ ಥರ ಮಾಡ್ಕೊಂಡು ಇಲ್ಲೇ ಮತ್ತು ಅದ ನಾನು ಹುರ್ಕೊಂಡಿರೋ ಪಾತ್ರೆಗೆ ನೋಡಿರಿ, ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡೇನಿ ರೀ. ಹಾಕಿ ಸಾಸ್ವೆ ಹಾಕಿದ್ದೇನೆ ರೀ. ಸಾಸ್ವೆ ಚಟಪಟ ಅನ್ಬೇಕು ರೀ. ಚಟಪಟ ಅಂದಮೇಲೆ ಜೀರಿಗೆನೂ ಹಾಕಿದ್ದೇನೆ ರೀ. ಇದಕ್ಕೆ ಜೀರಿಗೆ ಹಾಕಿದ ಮೇಲೆ ಸ್ವಲ್ಪ ಹೊತ್ತು ಹಂಗೆ ಬಿಡಿರಿ. ಹಂಗೆ ಬಿಟ್ಟಾದಮೇಲೆ ಇದಕ್ಕೆ ನಾನು ಕರಿಬೇವನು ಇದಕ್ಕೆ ಹಾಕಿದ್ದೇನೆ ರೀ. ಕರಿಬೇವು ಹಾಕಿದ್ಮೇಲೆ ನಾವು ಆವಾಗ ಮಿಕ್ಸರ್ ಮಾಡ್ಕೊಂಡಿದ್ಮೇಲೆ ರೀ ಅದನ್ನೆಲ್ಲ ಆ ಮಿಕ್ಸರ್ ಮಾಡ್ಕೊಂಡಿದ್ದು ನಾನು ಇದಕ್ಕೆ ಹಾಕಿದ್ದೇನೆ ರೀ. ಇದನ್ನು ಸಣ್ಣ ಉರಿ ಇಟ್ಕೊಂಡು ಮಾಡಿರಿ, ಜೋರು ಇಡಕ್ಕೆ ಹೋಗಬೇಡ್ರಿ. ಸಣ್ಣ ಉರಿ ಇಟ್ಕೊಂಡು ಮಾಡಿ ನೋಡಿರಿ, ಈ ಥರ ಇದನ್ನು ಚೆಂದಾಗೆ ಎಲ್ಲನೂ ಮಿಕ್ಸ್ ಮಾಡ್ಬೇಕು ರೀ. ಉಪ್ಪು ಖಾರ ಹುಳಿ ಎಲ್ಲನೂ ಒಂದು ಕಡೆ ಇರೋದು ಎಲ್ಲನೂ ಒಂದು ಚಂದಗೆ ಇದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ. ಚಂದಾಗಿ ಮಿಕ್ಸ್ ಆದ್ಮೇಲೆ ನೋಡಿರಿ, ಇಲ್ಲಿ ತಳ ಹತ್ತೋದಿಲ್ಲ ರೀ. ಈ ಥರ ಆದಾಗ ಇದು ಚಟ್ನಿ ರೆಡಿ ಇದೆ ಅಂತ ಅರ್ಥ ರೀ. ಚಟ್ನಿ ರೆಡಿ ಇದೆ. ಈಗ ನಾನು ಒಂದು ಬೌಲಿಗೆ ಇದನ್ನು ತೆಗೆದಿಟ್ಟಿದ್ದೇನೆ ರೀ. ರೊಟ್ಟಿಗೆ, ಚಪಾತಿಗೆ, ಬಿಸಿ ಅನ್ನಕ್ಕೆ, ನೀವು ಯಾವುದಕ್ಕಾದರೂ ತಿನ್ಬೋದು ರೀ. ಇದನ್ನು ನೀವು ಫ್ರಿಜ್ಜಲ್ಲಾದ್ರೆ ಒಂದು ನಾಲ್ಕರಿಂದ ಐದು ದಿವಸ ಇಟ್ಕೊಂಡು ತಿಂದರೂ ಇದು ಏನೂ ಆಗಲ್ಲ ರೀ. ಹೊರಗಡೆ ಆದ್ರೆ ಒಂದು ಎರಡರಿಂದ ಮೂರು ದಿವಸನೂ ಹಾಗೆ ಇಡ್ಬೋದು. ಯಾಕಂದರೆ ಇದಕ್ಕೆ ಸ್ವಲ್ಪ ನಾವು ನೀರು ಹಾಕಿಲ್ಲ ರೀ, ಅದಕ್ಕೆ ಇದನ್ನು ಎರಡು ಮೂರು ದಿವ್ಸ ನೀವು ಇಟ್ಕೊಂಡು ತಿನ್ಬೋದು ರೀ. ಈ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಹೊಸ ರೆಸಿಪಿಯೊಂದಿಗೆ ಮುಂದಿನ ವಿಡಿಯೋಲ್ಲಿ ಸಿಗ್ತೀನಿ ರೀ. ಅಲ್ಲಿವರೆಗೂ ಧನ್ಯವಾದ ರೀ ಎಲ್ಲರಿಗೂ.